Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು ಈ ಫೇಸ್ ಪ್ಯಾಕ್ನ. ಯಾಕಂದರೆ ಎಂಥ ಸ್ಕಿನ್ನು ಇದನ್ನೇ ಇರಲಿ, ಸಮಸ್ಯೆಗಳನ್ನೇ ಇರಲಿ, ನಮ್ಮ ಚರ್ಮದ ಸಮಸ್ಯೆಗಳು ಯಾವುದೇ ಇರಲಿ, ನಮ್ಮ ಫೇಸಲ್ಲಿ ಆಗಲಿ, ಆಮೇಲೆ ನಮ್ಮ ಬಾಡಿ ಸ್ಕಿನ್ ಆಗಲಿ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಫೇಸ್ ಪ್ಯಾಕ್ ಹಾಕೋದ್ರಿಂದ 100% ರಿಸಲ್ಟ್ ಕೊಡುತ್ತೆ, ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆಮೇಲೆ ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ವಸ್ತುವಿನಿಂದ ನಾವು ಪಾರ್ಲರ್ಗೆ ಹೋಗೋ ಅವಶ್ಯನೇ ಇರೋದಿಲ್ಲ. ಆ ಥರ ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ಆಮೇಲೆ ಗ್ಲೋ ಬರುತ್ತೆ ಸ್ಕಿನ್ನು, ಆಮೇಲೆ ಡಾರ್ಕ್ ಸರ್ಕಲ್ಸ್ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ಬನ್ನಿ, ಏನು ಬೇಕಾಗುತ್ತೆ ಇದಕ್ಕೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಹಸಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಫೇಸಿಗೆ ಮಾತ್ರ ಯೂಸ್ ಮಾಡೋದ್ರಿಂದ ಸ್ವಲ್ಪ ಆದರೆ ಸಾಕಾಗುತ್ತೆ, ಬಾಡಿಗೆ ಅಂದರೆ ಜಾಸ್ತಿ ಬೇಕಾಗುತ್ತೆ, ಜಾಸ್ತಿ ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಅದ್ರ ಜೊತೆ ನಾನು ಒಂದೆರಡು ಸ್ಪೂನಷ್ಟು ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಅಂದರೆ ಕಾಯಿಸದೇ ಇರುವಂಥ ಹಾಲನ್ನ ಹಾಕ್ಕೋಬೇಕು ಇದಕ್ಕೆ. ಇವಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಗ್ಲೋ ಬರುತ್ತೆ ಸ್ಕಿನ್ನು. ಆಮೇಲೆ ಸ್ಕಿನ್ ಕಲರ್ ಬರೋದಕ್ಕೆ ತುಂಬ ಉಪಯೋಗ ಆಗುತ್ತೆ ಅರಿಶಿನ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ನಾನು ಇದಕ್ಕೆ 1ರಿಂದ 2 ಡ್ರಾಪ್ಸ್ ಅಷ್ಟು ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಕ್ಲಿಯರ್ ಆಗುತ್ತೆ. ಅಂದರೆ ಡಸ್ಟ್ ಅಂಥದ್ದು ಆಮೇಲೆ ಪಿಂಪಲ್ಸ್ ಆಗಲಿ ಎಲ್ಲದೂ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ನಿಂಬೆ ರಸನೂ. 1 ಸ್ಪೂನಷ್ಟು ನಿಂಬೆ ರಸ ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ನಾವು ಮನೆಯಲ್ಲೇ ಹೋಮ್ ರೆಮಿಡೀಸ್ನ ಮಾಡ್ಕೊಳ್ಳೋದ್ರಿಂದ ಪಾರ್ಲರ್ಗೆ ಹೋಗೋ ಅವಶ್ಯ ಇರಲ್ಲ. ಆಮೇಲೆ ಪಾರ್ಲರ್ಗೆ ಹೋದ್ರೂ ಸಹ ಈ ಥರ ಎಫೆಕ್ಟ್ ಇರಲ್ಲ. ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡು ಸುಲಭವಾಗಿ ಸಿಗುವ ವಸ್ತುವಿನಿಂದ ಮನೆಯಲ್ಲೇ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೋದು. ಬನ್ನಿ, ಇವಾಗ ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನನ್ನ ಫೇಸ್ನೆಲ್ಲ ಕ್ಲಿಯರಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಮೊದಲನೇದಾಗಿ ನಾ ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕೂ ಮುನ್ನ ಚೆನ್ನಾಗಿ ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಇಲ್ಲ ಕ್ಲೆನ್ಸರಿಂದ ಕ್ಲೀನ್ ಮಾಡ್ಕೋಬೋದು. ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿ ಅಥವಾ ಫೇಸ್ ಮಸಾಜ್ ಆಗಲಿ ಯಾವುದೇ ಮಾಡಿದರೂ ಸಹ ನಮ್ಮ ಸ್ಕಿನ್ ಅಪೋಸಿಟ್ಟಾಗಿ, ಅಂದರೆ ನಮ್ಮ ಸ್ಕಿನ್ ಅಪೋಸಿಟ್ ಡೈರೆಕ್ಷನಲ್ಲಿ ಅಪ್ಲೈ ಮಾಡಬೇಕು. ಅಂದರೆ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನಿಗೆ ಅದು ಅಬ್ಸರ್ವ್ ಆಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ ಅಪೋಸಿಟ್ಟಾಗಿ ಅಪ್ಲೈ ಮಾಡಿ. ಇದು ಮನೆಯಲ್ಲೇ ಇರುವಂಥ ವಸ್ತುವಿನಿಂದ ಮಾಡಿರುವಂಥ ಫೇಸ್ ಪ್ಯಾಕು. ಇದರಲ್ಲಿ ಯಾವುದೇ ಥರನಾದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಆಮೇಲೆ ನಾವು ಕಣ್ಣಿನ ಸುತ್ತಲೂ ಕೂಡ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಕ್ಲಿಯರ್ ಆಗುತ್ತೆ ಇದು ನಮ್ಮ ಕಣ್ಣಿನ ಸುತ್ತ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಈ ಹೋಮ್ ರೆಮಿಡಿಯಿಂದ ನಿಮಗೆ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಆಮೇಲೆ ಸ್ಕಿನ್ ಅಲರ್ಜಿ ಆಗಿರ್ಬೋದು, ಆಮೇಲೆ ಪಿಂಪಲ್ಸ್ ಆಗಿರುವಂಥ ಮಾರ್ಕ್ಸು, ಡಾರ್ಕ್ ಸರ್ಕಲ್ಸು, ವ್ರಿಂಕಲ್ಸು ಯಾವುದೇ ಸಮಸ್ಯೆ ಬರೋದಿಲ್ಲ. ಇದನ್ನು ನೀವು ವೀಕ್ಲಿ ಒಂದ್ಸಲ ಹಾಕ್ತಾ ಬಂದರೆ ಪರ್ಮನೆಂಟಾಗಿ ನಮ್ಮ ಸ್ಕಿನ್ನು ಲಾಂಗ್ ಟೈಮು ಹೆಂಗಾಗೆ ಇರುತ್ತೆ. ಬೇಗ ಏಜ್ ಆಗಿರೋ ಥರ ಕಾಣಲ್ಲ ಫೇಸು. ಆಲ್ಮೋಸ್ಟ್ ಒಂದು 40 ವರ್ಷದ ಮೇಲೆ ಸ್ಕಿನ್ನೆಲ್ಲ ಒಂಚೂರು ಲೂಸ್ ಆಗುತ್ತೆ. ಆಮೇಲೆ ಬೇಗ ಏಜ್ ಆಗಿರೋ ಥರ ರಿಂಕಲ್ಸ್ ಎಲ್ಲ ಬರುತ್ತೆ. ಅದೆಲ್ಲ ತುಂಬ ಕಡಿಮೆ ಆಗುತ್ತೆ, ಕಡಿಮೆ ಇರುತ್ತೆ. ಇವಾಗಲಿಂದನೇ ನಮ್ಮ ಸ್ಕಿನ್ನ ಚೆನ್ನಾಗಿ ನಾವು ಮೇಂಟೈನ್ ಮಾಡಿದ್ವಿ ಅಂದರೆ ಅದು ಮುಂದೆ ನಾವು 50-60 ವರ್ಷ ಆದರೂ ಕೂಡ ನಮ್ಮ ಸ್ಕಿನ್ನು ಈ ಥರನೇ ಇರುತ್ತೆ. ನಮಗೋಸ್ಕರ ನಾವು ಒಂದು 5ರಿಂದ 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಇಲ್ಲ ಅಂದರೆ ನಮ್ಮ ಸ್ಕಿನ್ನ ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆಯೂ ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನ್ಯಾಚುರಲ್ಲಾಗಿ ಮನೆಯಲ್ಲೇ ನೀವು ಪಾರ್ಲರಿಗೆ ಹೋಗೋ ಅವಶ್ಯನೇ ಇಲ್ಲ. ಆಮೇಲೆ ಪಾರ್ಲರ್ಗೆ ಹೋದ್ರೂ ದುಡ್ಡು ಖರ್ಚಾದ್ರೂ ಅದು 1 ಡೇ 2 ಡೇ ಅಷ್ಟೇ ಎಫೆಕ್ಟ್ ಇರುತ್ತೆ ಪಾರ್ಲರಿಂದು. ನೆಕ್ಸ್ಟ್ ಆಲೇ ನಮ್ಮ ಸ್ಕಿನ್ನು ಮತ್ತು ಯಾವ ಥರ ಇರುತ್ತೆ, ಮೊದಲು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಅದ್ರ ಬದಲಾಗಿ ನಾವು ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋಲ್ಲ, ಕೆಮಿಕಲ್ಸ್ ಯೂಸ್ ಮಾಡೋದಿಲ್ಲ. ಫಸ್ಟ್ ಆಫ್ ಆಲು ಹೇಳಬೇಕು ಅಂದರೆ ಪಾರ್ಲರಲ್ಲಿ ಯೂಸ್ ಮಾಡುವಂಥ ಕ್ರೀಮ್ ಆಗಲಿ, ಆಮೇಲೆ ಯಾವುದೇ ಸ್ಕ್ರಬ್ ಆಗಲಿ, ಎಲ್ಲದರಲ್ಲೂ ಕೂಡ ಕೆಮಿಕಲ್ಸ್ ಇರುತ್ತೆ. ಅದನ್ನು ನಾವು ಜಾಸ್ತಿ ಪ್ರತಿಯೊಬ್ಬರು ಮಂತ್ಲಿ ಒಂದು ಸಲ ಪಾರ್ಲರ್ಗೆ ಹೋಗ್ತಾರೆ. ಆ ಥರ ಹೋಗೋದ್ರಿಂದ ಏನಾಗುತ್ತೆ, ಅದು ನಮ್ಮ ಸ್ಕಿನ್ನ ಇನ್ನೂ ಹಾಳು ಮಾಡ್ಕೊತೀವಿ ನಾವೇ. ಹಾಗಾಗಿ ಮನೆಯಲ್ಲೇ ಈ ಥರ ಫೇಸ್ ಪ್ಯಾಕ್ ಹಾಕ್ಕೊಂಡು ನಮ್ಮ ಸ್ಕಿನ್ ಇನ್ನೂ ತುಂಬ ಲಾಂಗ್ ಟೈಮ್ ಚೆನ್ನಾಗಿರೋ ಥರ ಮೇಂಟೈನ್ ಮಾಡ್ಕೋಬೋದು.
ಇದು ನ್ಯಾಚುರಲ್ ಆಗಿರುತ್ತಲ್ವ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಏನೂ ಇರಲ್ಲ. ವೀಕ್ಲಿ ಒನ್ ಟೈಮ್ ಅಥವಾ 2 ಟೈಮ್ ಕೂಡ ಅಪ್ಲೈ ಮಾಡ್ಕೋಬೋದು. ಈ ಹಸಿ ಕಡಲೆಬೇಳೆ ಹಿಟ್ಟು ನಾವು ಯಾವಾಗಲೂ ಸಹ ಯೂಸ್ ಮಾಡ್ಬೋದು, ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು ಇದನ್ನು. ಸೋಪ್ ಬದಲಾಗಿ ಇದನ್ನೇ ಡೈಲಿ ಯೂಸ್ ಸಹ ಮಾಡ್ಕೋಬೋದು. ನೋಡಿ, ಒಂದು 10 ನಿಮಿಷ ಬಿಡೋಣ ಇವಾಗ ಡ್ರೈ ಆಗಲಿಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಡ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಳ್ಳೋಣ. ತಣ್ಣೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಯಾವ ಥರ ಸ್ಕಿನ್ನು ಶೈನಿಂಗಾಗಿ ಕಾಣುತ್ತೆ ಅಂತ ಹೇಳಿ, ಗ್ಲೋ ಬರುತ್ತೆ ಸ್ಕಿನ್ನು. ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಸ್ಕಿನ್ ಅಂತ. ಇದನ್ನು ಕತ್ತಿನ ಭಾಗಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಫೇಸ್ ಒಂದೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡಿ ಇದು ಡ್ರೈ ಆದಮೇಲೆ ಒಂಚೂರು ನೀರು ಹಾಕ್ಕೊತ ಹಾಕ್ಕೊತ ನಾವು ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಡೆಡ್ ಸ್ಕಿನ್ನೆಲ್ಲ, ಡೆಡ್ ಸೆಲ್ಸ್ ಎಲ್ಲ ಓಪನ್ ಆಗುತ್ತೆ. ತುಂಬ ಎಫೆಕ್ಟು ಇನ್ನೂ ಒಂಚೂರು ಜಾಸ್ತಿನೇ ಬರುತ್ತೆ ಇದ್ರದ್ದು ನಮ್ಮ ಸ್ಕಿನ್ನಿಗೆ. ಹಾಗಾಗಿ ಈ ಥರ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ನಮ್ಮ ಸ್ಕಿನ್ನು ಆ್ಯಕ್ಟಿವ್ ಆಗುತ್ತೆ. ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆಗೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ ನಮ್ಮ ಸ್ಕಿನ್ನು. ಹಾಗಾಗಿ ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡ್ಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ತಣ್ಣೀರಿಂದನೇ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ skin. Weekly 1 time 2 time ಈ ಥರ ಫೇಸ್ ಪ್ಯಾಕ್ನ ಹಾಕೋಬೋದು. ನೋಡಿದ್ರಲ್ವಾ, ನೋಡಿ ಲೈವಾಗೆ ನೋಡ್ತಾ ಇದ್ದೀರಾ ಯಾವ ಥರ ನನ್ನ ಸ್ಕಿನ್ನು ಯಾವ ಥರ ಗ್ಲೋ ಬಂದಿದೆ ಮತ್ತು ಕ್ಲಿಯರ್ ಆಗಿದೆ ಸ್ಕಿನ್ನೆಲ್ಲ ಅಂತ ಹೇಳಿ. ತುಂಬ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ ಈ ಫೇಸ್ ಪ್ಯಾಕು. ನ್ಯಾಚುರಲ್ ಕೂಡ ಹೌದು, ಯಾವುದೇ ತರಹ ಸೈಡ್ ಎಫೆಕ್ಟ್ ಇಲ್ಲದೇ ಮನೆಯಲ್ಲೇ ಸಿಗುವಂಥ ವಸ್ತುವಿನಿಂದ ಈ ಥರ ಫೇಸ್ ಪ್ಯಾಕ್ ಹಾಕೋದ್ರಿಂದ ಫೇಸು ತುಂಬ ಚೆನ್ನಾಗಾಗುತ್ತೆ, ಗ್ಲೋ ಬರುತ್ತೆ, ಸ್ಕಿನ್ನು ಶೈನಿಂಗ್ ಇರುತ್ತೆ. ಪಿಂಪಲ್ಸ್ ಆಗಿರುವಂಥ ಮಾರ್ಕ್ಸ್ ಆಗಲಿ ಯಾವುದೇ ಸಹ ಇರೋದಿಲ್ಲ.